ಆತ್ಮೀಯ Dhruvathare YouTube channel ಗೆ ಸ್ವಾಗತ. ಇವತ್ತು ನಾವು ಮಾತಾಡಕ್ಕೆ ಬಂದಿರೋ ಸಿನಿಮಾ ಹೆಸರು BeladingalaBaale. ಈ ಸಿನಿಮಾ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ರಿಲೀಸ್ ಆಗುತ್ತೆ. ಅದ್ಭುತವಾದ ಯಶಸ್ಸನ್ನು ಗಳಿಸುತ್ತೆ. ಈ ಸಿನಿಮಾದಲ್ಲಿ ಇಬ್ಬರಿಗೆ ಒಂದು ಅದ್ಭುತವಾದ ಯಶಸ್ಸು ಸಿಗುತ್ತೆ. ಅದು ಯಾರು ಅಂತಂದರೆ ಒಂದು ananth nag ಅವ್ರಿಗೆ, ಇನ್ನೊಂದು ಸುನೀಲ್ ಕುಮಾರ್ ದೇಸಾಯಿ ಅವರಿಗೆ. ಈ ಸಿನಿಮಾ ಮಾಡ್ಬೇಕಾದ್ರೆ ಸುನೀಲ್ ಕುಮಾರ್ ದೇಸಾಯಿ ಅವರಿಗೆ ಎಲ್ಲರೂ ಹೇಳಿದ್ರಂತೆ, ಇದು out and out classic cinema, ಇದನ್ನ ಸಿನಿಮಾ ಮಾಡೋದಕ್ಕಾಗಲ್ಲ, ಇದನ್ನ ಸೀರಿಯಲ್ ಮಾಡ್ಬೋದು ಅಂತ ಅಂದ್ಬಿಟ್ಟು. ಇದು ಬಂದು ಹೆಸರಾಂತ ಕಾದಂಬರಿಕಾರ ಯಡಮುರಿ ವೀರೇಂದ್ರನಾಥ್ ಅವರ ಕೃತಿ, ಅವ್ರು ಬರೆದಂಥ ಒಂದು ಕಾದಂಬರಿ ಇದು. ಇದು ಒಂದು ಆಂಧ್ರ ಪ್ರದೇಶದಲ್ಲಿ ಅವ್ರ ಹತ್ರ ರೈಟ್ಸ್ ಇರುತ್ತೆ. ಇದನ್ನ ಎಪ್ಪತ್ತು ಸಾವಿರ ರೂಪಾಯಿಗೆ ಸುನೀಲ್ ಕುಮಾರ್ ದೇಸಾಯಿ ಅವರು ತಗೋತಾರೆ. ತೊಗೊಂಡು ಬಂದು ಸಿನಿಮಾ ಮಾಡ್ಬೇಕಾದ್ರೆ ಏನಾಗುತ್ತೆ ಅಂತಂದರೆ, ಆಲ್ರೆಡಿ ಇದು ಸೀರಿಯಲ್ ರೂಪದಲ್ಲಿ ಪ್ರಸಾರ ಆಗ್ತಾ ಇರುತ್ತೆ. ಸೊ ಹಂಗಾಗಿ ಈ ಸಿನಿಮಾ ವರ್ಕ್ ಆಗಲ್ಲ ಅಂತ ಎಲ್ಲರೂ ಕೂಡ ಹೇಳಿರ್ತಾರೆ. ಆದ್ರೂ ಕೂಡ ಹಠ ಬಿಡದೆ ಸುನೀಲ್ ಕುಮಾರ್ ದೇಸಾಯಿ ಅವರು ಅವರೇ ಪ್ರೊಡ್ಯೂಸ್ ಮಾಡ್ತಾರೆ. ಪ್ರೊಡ್ಯೂಸ್ ಮಾಡೋದಕ್ಕೆ ಕಾರಣ ಅಂತಂದರೆ, ಹಿಂದೆ ಬಂದಂಥ ಅವರು ಒಂದು ಸಿನಿಮಾ ಮಾಡಿರ್ತಾರೆ. ಅವರು ಸುನೀಲ್ ಕುಮಾರ್ ದೇಸಾಯಿ ಅವರು ನಿಮಗೆಲ್ಲ ಗೊತ್ತಿರೋ ಹಾಗೆ ಆ್ಯಕ್ಷನ್ನು ಮತ್ತು ಥ್ರಿಲ್ಲಿಂಗ್ ಸಿನಿಮಾಗಳನ್ನ ಅಥವಾ ಒಂದು ಆರ್ ಆರ್ ಸಿನಿಮಾಗಳನ್ನ ಮಾಡೋದ್ರಲ್ಲಿ ಎತ್ತಿದ ಕೈ. ಅಂಥವ್ರು out and out classic cinema ಮಾಡಬೇಕು ಅಂತಂದಾಗ ಎಲ್ಲರೂ ಕೂಡ ಬೇಡ ಅಂತಲೇ ಹೇಳೋದು. ಆದರೂ ಕೂಡ ಇವರು ಹಳೆ ಹಿಂದಿನ ಸಿನಿಮಾ ಸ್ವಲ್ಪ ಲಾಸ್ ಆಗಿರುತ್ತೆ, ಹಾಗಾಗಿ ಅವರು ಈ ಸಿನಿಮಾಗೆ ಅವರೇ ಕೂಡ ಪ್ರೊಡ್ಯೂಸರ್ ಆಗ್ತಾರೆ. ಈ ಸಿನಿಮಾ ಏನಾಗುತ್ತೆ, ಶೂಟಿಂಗ್ ನಡೆಯೋ ಸಂದರ್ಭದಂತಲ್ಲಿ ಒಂದು forty percent cinema shooting complete ಆಗಿರುತ್ತೆ. ಆ ಟೈಮಲ್ಲಿ ಎಲೆಕ್ಷನ್ ಹತ್ರ ಬರುತ್ತೆ. ananth nag ಅವರು ಸಿನಿಮಾ ಬಿಟ್ಟು ಎಲೆಕ್ಷನ್ ಕಡೆ ಗಮನ ಜಾಸ್ತಿ ಕೊಡ್ತಾರೆ. ananth nag ಅವರು ಹೇಳಿರ್ತಾರಂತೆ ಬೇಗ ಬೇಗ ಮುಗಿಸ್ಕೊಳ್ಳಿ ಅಂತ. ಇಲ್ಲಿ ಏನಾಗುತ್ತೆ, ಸುನೀಲ್ ಕುಮಾರ್ ದೇಸಾಯಿ ಅವರಿಗೆ ಸ್ವಲ್ಪ ಫೈನಾನ್ಷಿಯಲ್ ಕೂಡ ಪ್ರಾಬ್ಲಮ್ ಆಗಿರುತ್ತೆ. ಆ ಟೈಮಲ್ಲಿ ಬಿ ಸಿ ಪಾಟೀಲ್ ಅವರು ಅವ್ರಿಗೆ ಸಹಾಯ ಮಾಡ್ತಾರೆ. ಸಹಾಯ ಮಾಡ್ತಾರೆ ಅನ್ನೋದಕ್ಕಿಂತ ಮುಂಚೆ ಅವ್ರಿಗೊಂದು ಸಿನಿಮಾನ ಅವರು ಒಪ್ಸಿರ್ತಾರೆ, ನಂದೊಂದು ಸಿನಿಮಾ ಮಾಡ್ಕೊಡ್ಬೇಕು ಅಂತ ಅಂದ್ಬಿಟ್ಟು. ಸೊ ಹಂಗಾಗಿ BeladingalaBaale ಏನು ಪ್ರಾಬ್ಲಮ್ ಆಗೋದಿಲ್ಲ. ಪ್ರಾಬ್ಲಮ್ ಆಗೋದಿಲ್ಲ ಅಂತಂದರೆ ಎರಡು ವರ್ಷ ಡಿಲೇ ಆಗುತ್ತೆ ಸಿನಿಮಾ. ಒಂದು ನಾರ್ಮಲ್ ಲವ್ ಸ್ಟೋರಿ ಮಾಡೋದಕ್ಕೆ ಆಗಿನ ಕಾಲದಲ್ಲಿ ಆರರಿಂದ ಏಳು ತಿಂಗಳು ತೊಗೋತಿದ್ರು. ಫಸ್ಟ್ ಟೈಮು ಎರಡು ವರ್ಷ ಶೂಟ್ ಆಗುತ್ತೆ ಈ ಸಿನಿಮಾ. ಎಲ್ಲರಿಗೂ ಕೂಡ ಅದೇ ಥರ ಒಂದು ಕ್ರೇಜ್ ಕೂಡ ಕ್ರಿಯೇಟ್ ಆಗುತ್ತೆ. ಎರಡು ವರ್ಷ ಶೂಟಿಂಗ್ ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ, ಸಿನಿಮಾ ಹೆಂಗಿರುತ್ತೆ, ಅದ್ಭುತವಾಗಿರುತ್ತೆ ಅಂತೆಲ್ಲ ಇರುತ್ತೆ. ಈ ಸಿನಿಮಾದ ವಿಶೇಷ ಏನಂತಾರೆ, ಸಿನಿಮಾದಲ್ಲಿ ನಾಯಕಿಯ ಮುಖನ ಎಲ್ಲೂ ತೋರಿಸೋದಿಲ್ಲ. ಬರೀ ಅವ್ರದ್ದು ಕೈ ಆಗಿರ್ಬೋದು ಅಥವಾ ಕಿವಿ ಆಗಿರ್ಬೋದು, ಲಿಪ್ಸು ಈ ಥರದೇ ತೋರಿಸಿರ್ತಾರೆ. ನಾಯಕಿ ಈ ಸಿನಿಮಾದಲ್ಲಿ ಅದ್ಭುತವಾಗಿ, ಅಂದರೆ ನಾಯಕಿ ಅಂದರೆ ಅವ್ರ ಫೇಸಲ್ಲೂ ಕಾಣಿಸೋದಿಲ್ಲ, ಸುಮ್ಮನೆ ಅವರು ಇರಬೇಕು ಅನ್ನೋ ಥರ ಇದೆ ಅಷ್ಟೇ. ಬರೀ ಫೋನಲ್ಲೇ ಲವ್ ಸ್ಟೋರಿ ಸ್ಟಾರ್ಟ್ ಆಗುತ್ತೆ. ರೇವಂತ್ ಅನ್ನೋ ಕ್ಯಾರೆಕ್ಟರ್ ಮಾಡಿರೋರು ananth nag ಅವರು ವಿಶ್ವ ಚಾಂಪಿಯನ್ ಆಗಿ ಗೆದ್ದಿರ್ತಾರೆ. ಸೊ ಅವ್ರ ಶುಭಾಶಯ ತಿಳಿಸ ಅಂತ ಅವ್ರ ಅಭಿಮಾನಿ ಅದೇ ಥರ ಅವ್ರಿಗೆ ಆಟ ಆಡಿಸ್ತಾ ಇರ್ತಾರೆ ಫೋನಲ್ಲಿ, ಅವ್ರಿಗೆ ನೋಡಬೇಕು ಇವರು ಅನ್ನೋದೇ ಸಿನಿಮಾದ ಕತೆ. ಕೊನೆಗೆ ಕ್ಲೈಮ್ಯಾಕ್ಸಲ್ಲಿ ಪ್ರತಿಯೊಬ್ಬರು ಕಣ್ಣಲ್ಲೂ ನೀರು ಬಂದ್ಬಿಡುತ್ತೆ ಅಂತ ಅಭಿನಯ ಮಾಡಿದ್ದಾರೆ ananth nag ಅವರು. ಕ್ಲೈಮ್ಯಾಕ್ಸ್ ಏನಾಗುತ್ತೆ ಅಂತ ಆಲ್ಮೋಸ್ಟ್ ನೋಡಿರೋ ಸಿನಿಮಾ ನೋಡಿರೋ ಎಲ್ಲರಿಗೂ ಗೊತ್ತಿರುತ್ತೆ. ಅದನ್ನು ನಾನು ಇಲ್ಲಿ ಹೇಳಿದ್ರೆ ಚೆನ್ನಾಗಿರಲ್ಲ, ಒಂದ್ಸರಿ ಸಿನಿಮಾ ನೋಡಿ, ಅದ್ಭುತವಾಗಿದೆ. ಈ ಸಿನಿಮಾ ಇನ್ನೊಂದು ವಿಶೇಷ ಏನು ಅಂತಂದರೆ, ಈ ಸಿನಿಮಾನ ಕಮಲ್ ಹಾಸನ್ ಅವ್ರಿಗೆ ರಿಮೇಕ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಸುನೀಲ್ ಕುಮಾರ್ ದೇಸಾಯಿ ಅವರು ಹೋಗಿದ್ರಂತೆ. ಅನಂತ್ ananth nag ಅವ್ರ ಆ್ಯಕ್ಟಿಂಗ್ ನೋಡಿದಂಥ ಸನ ಕಮಲ್ ಹಾಸನ್ ಅವ್ರು ಹೇಳಿದ್ರಂತೆ, ಇಷ್ಟು ಮೌನವಾಗಿ ಇಷ್ಟು ಡೀಸೆಂಟಾಗಿ ಆ್ಯಕ್ಟಿಂಗ್ ಮಾಡೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಈ ಸಿನಿಮಾನ ನಾನು ಮಾಡೋದಕ್ಕಾಗಲ್ಲ, ಬೇಕಾದ್ರೆ ತಮಿಳಲ್ಲೇ ಬೇರೆಯವ್ರಿಗೆ ಯಾರಿಗಾದ್ರೂ ಮಾಡಿ ಅಂತ ಅಂದ್ಬಿಟ್ಟು. ಕನ್ನಡದಲ್ಲಿ ಯಾವ ಮಟ್ಟಿಗೆ ಯಶಸ್ವಿ ಆಗುತ್ತೆ ಅಂತಾರೆ, ಈ ಸಿನಿಮಾ ಬಜೆಟ್ ಒಂದು ಆಗಿನ ಕಾಲಕ್ಕೆ ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ. ಆದರೆ ಎರಡು ವರ್ಷ ಶೂಟಿಂಗ್ ಎಳೆದಿದ್ದರಿಂದ ಐವತ್ತು ಲಕ್ಷ ರೂಪಾಯಿವರೆಗೂ ಸಿನಿಮಾ ಬಜೆಟ್ ಎಳ್ಕೊಂಡು ಹೋಗ್ಬಿಡುತ್ತೆ. ಬಟ್ ಈ ಸಿನಿಮಾ ಹಲವಾರು ಕೇಂದ್ರಗಳಲ್ಲಿ ಇಪ್ಪತ್ತೈದು ವಾರ ಓಡುತ್ತೆ, ಕೆಲವೊಂದಷ್ಟು ಕೇಂದ್ರಗಳಲ್ಲಿ ಶತದಿನೋತ್ಸವ ಕೂಡ ಆಚರಿಸುತ್ತೆ. ಈ ಸಿನಿಮಾದಲ್ಲಿ ಸುನೀಲ್ ಕುಮಾರ್ ದೇಸಾಯಿ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಏನು ಅನ್ನೋದನ್ನ ಈಗ ನೋಡೋಣ.
ಈ ಸಿನಿಮಾಗೋಸ್ಕರ ಸುನೀಲ್ ಕುಮಾರ್ ದೇಸಾಯಿ ಅವರು ತುಂಬ ಕಷ್ಟಪಟ್ಟಿದ್ದಾರೆ ಎರಡು ವರ್ಷ. ಈ ಸಿನಿಮಾ ಶೂಟಿಂಗ್ ಎಲ್ಲ ಬೆಂಗಳೂರಲ್ಲಿ ನಡೆಯುತ್ತೆ. ಆದರೆ ಹೀರೋಗೆ ಒಂದು ಕಲ್ಪನೆ ಇರುತ್ತೆ, ಹೀರೋಯಿನ್ ಈ ಥರ ಇರ್ಬೋದು ಅಥವಾ ಬೇರೆ ಥರ ಇರ್ಬೋದು ಅಂತ ಅಂದ್ಬಿಟ್ಟು. ಹಾಗೂ ಅದು ಅದಕ್ಕೋಸ್ಕರ ಹಿಮಾಲಯಕ್ಕೆ ಹೋಗಿ ಶೂಟ್ ಮಾಡ್ತಾರೆ. ಹಿಮಾಲಯದಲ್ಲಿ ಕುನು ಮನಾಲಿ ಅಂತ ಒಂದು ಪ್ಲೇಸ್ ಇದೆ. ಆ ಪ್ಲೇಸಲ್ಲಿ ಶೂಟ್ ಮಾಡ್ಬೇಕಾದ್ರೆ ಹೀರೋಯಿನ್ದು ಫೇಸ್ ಕಾಣುತ್ತೆ. ಅಂದ್ರೆ ಇಡೀ ಸಿನಿಮಾದಲ್ಲಿ ಹೀರೋಯಿನ್ ಫೇಸ್ ಕಾಣಿಸೋದು ಅದ್ರಲ್ಲಿ ಮಾತ್ರ. ಅದು ಒಂದು ಸ್ವಲ್ಪ ಸ್ವಲ್ಪ ತೋರಿಸ್ತಾರೆ, ಬಟ್ ಒಂದು ಎರಡು ಮೂರು ಕಡೆ ಫೇಸ್ ಕ್ಲಿಯರ್ ಆಗಿ ಕಾಣುತ್ತೆ. ಹೀರೋಯಿನ್ ಅವರು ಸುಮನ್ ಅಂತ ಅಂದ್ಬಿಟ್ಟು ಆ್ಯಕ್ಟ್ ಮಾಡಿರೋದು ತುಂಬ ಅದ್ಭುತವಾಗಿದೆ ಅವ್ರ ಆ್ಯಕ್ಟಿಂಗ್ ಕೂಡ. ಮತ್ತು ಅವ್ರಿಗೆ ವಾಯ್ಸ್ ಕೊಟ್ಟಿರೋದು ಬಂದರು ಮಂಜುಳಾ ನಾಗರಾಜ್ ಅಂತ ಅಂದ್ಬಿಟ್ಟು. ವಾಯ್ಸ್ ಕೊಟ್ಟಿರೋ ಮಂಜುಳಾ ನಾಗರಾಜ್ ಅವ್ರಿಗೆ ರಾಷ್ಟ್ರ ರಾಜ್ಯ ಪ್ರಶಸ್ತಿ ಬರುತ್ತೆ. ರಾಜ್ಯ ಪ್ರಶಸ್ತಿ ಏಕೆ ಅಂತಂದ್ರೆ ಅವ್ರ ವಾಯ್ಸ್ ಆ ಸಿನಿಮಾದಲ್ಲಿ ಅಷ್ಟು ಅದ್ಭುತವಾಗಿದೆ. ಇಡೀ ಸಿನಿಮಾನ ಸ್ಟಾರ್ಟಿಂಗಿಂದ ಲಾಸ್ಟ್ವರೆಗೂ ಕ್ಯಾರಿ ಮಾಡ್ಕೊಂಡು ಹೋಗೋದೇ ಆ ಹೀರೋಯಿನ್ನ ಧ್ವನಿ. ಆ ಧ್ವನಿ ಕೊಟ್ಟಿರೋರಿಗೆ ರಾಜ್ಯ ಪ್ರಶಸ್ತಿ ಬರುತ್ತೆ, ಮತ್ತು ಅನಂತ್ ನಾಗ್ ಸರ್ಗೆ ರಾಜ್ಯ ಪ್ರಶಸ್ತಿ ಬರುತ್ತೆ, ಮತ್ತು ಫಿಲಮ್ ಫೇರ್ ಅವಾರ್ಡ್ ಬರುತ್ತೆ, ಡೈರೆಕ್ಟ್ರು ಕೂಡ ಅವಾರ್ಡ್ ಬರುತ್ತೆ, ಸಿನಿಮಾನು ಕೂಡ ಅದ್ಭುತವಾಗಿ ಗೆಲ್ಲುತ್ತೆ. ಈ ಸಿನಿಮಾ ರಿಲೀಸ್ ಆಗಿ ಅಂದರೆ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೈದರ ಸಿನಿಮಾ ರಿಲೀಸ್ ಆಗಿರೋದು, ಮೂವತ್ತು ವರ್ಷ ಆಯಿತು. ಈ ಸಿನಿಮಾ ಕ್ರೇಜ್ ಯಾವ ಥರ ಅಂದರೆ, ಈ ಡೈರೆಕ್ಟ್ರು ಯಾವಾಗಲೂ ಸಸ್ಪೆನ್ಸ್ ಥ್ರಿಲ್ಲರ್ ಮಾಡ್ತಿದ್ರು ಸಿನಿಮಾ, ಈ ತಲೆಗೆ ಹುಳ ಬಿಡ್ತಾರೆ. ಅಂದರೆ ಈ ಸಿನಿಮಾದಲ್ಲಿ ಹೀರೋಯಿನೇ ಇಲ್ಲ, ಫಸ್ಟಿಂದ ಅಷ್ಟೊಂದು ಹೀರೋಯಿನೇ ಕಾಣಿಸೋದಿಲ್ಲ ನಿಮಗೆ ಅಂತ ಅಂದ್ಬಿಟ್ಟು ಅಂಥ ಸಿನಿಮಾ. ಗುಂಡ್ ಸಿಂಗ್ ಅವರು ಈ ಸಿನಿಮಾಗೆ ಸಂಗೀತ ಮಾಡಿದ್ದಾರೆ. ಅವರು ಈ ಸಿನಿಮಾದಲ್ಲಿ ನಾಲ್ಕರಿಂದ ಐದು ಸಾಂಗ್ ಯೂಸ್ ಮಾಡ್ಕೊಂಡಿದ್ದಾರೆ. ಬಟ್ ಅವ್ರು ಏನು ಮಾಡಿದ್ರಂತೆ, ಒಂದು ವಾರ ಒಂದು ವಾರ ಹದಿನೈದು ದಿನ ಒಂದು ನಲ್ವತ್ತರಿಂದ ಐವತ್ತು ಸಾಂಗ್ನ ಬರ್ಕೊಂಡಿದ್ರಂತೆ. ನನಗೆ ಮೆಲೋಡಿ ಸಾಂಗೇ ಬೇಕು, ಮೆಲೋಡಿ ಸಾಂಗೇ ಬೇಕು ಅಂತ. ಫಸ್ಟ್ ಸುನೀಲ್ ಕುಮಾರ್ ದೇಸಾಯಿ ಸಿಕ್ಕಾಪಟ್ಟೆ ಆಟ ಸಾಂಗ್ಸ್ ವಿಷಯದಲ್ಲಿ. ಯಾಕೆಂದ್ರೆ ಅವ್ರ ಸಿನಿಮಾದಲ್ಲಿ ಸಾಂಗ್ಸ್ ಕಮ್ಮಿ ಇರ್ತಿತ್ತು. ಆ ಕಮ್ಮಿ ಸಾಂಗ್ಸ್ನೇ ಅದ್ಭುತವಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಅವರು ಗುಣಸಿಂಗ್ ಅವ್ರ ಹತ್ರ ಸಂಗೀತ ಮಾಡಿಸಿದಾರಂತೆ. ಸಿನಿಮಾ ಕೂಡ ಅಷ್ಟೇ ಅದ್ಭುತವಾಗಿ ಆ ಸಾಂಗ್ಗಳು ಅದರಲ್ಲಿ ಕ್ಯಾಚಿ ಆಗಿರೋ ಥರ ನೀಟಾಗಿ ಬರ್ಕೊಟ್ಟಿದ್ದಾರೆ. ಈ ಸಿನಿಮಾ ಕುನು ಮನಾಲಿ ಶೂಟ್ ನಡಿಬೇಕಾದ್ರೇ ಕೆಲವೊಂದ್ಸರಿ ಅಲ್ಲಿ ಸಿಕ್ಕಾಪಟ್ಟೆ ಐಸ್ ಕ್ಯೂಬು ಮಂಜು ಜಾಸ್ತಿ ಬೀಳ್ತಿರುತ್ತೆ. ಎಲ್ರದ್ದು ಗ್ಲೌಸ್ ತೆಗೆದ್ರೆ ಫುಲ್ ಕೈಯೆಲ್ಲ ಐಸ್ ಐಸ್ ಥರ ಆಗ್ತಿತ್ತಂತೆ. ಒಂದು ಎರಡು ಮೂರು ಸರಿ ಸಿಡ್ಲೆಲ್ಲ ಹೊಡೆದು ಅನಂತ್ ನಾಗ್ ಸರ್ದು ಕೈಯೆಲ್ಲ ಸುಟ್ಟೋಗಿತ್ತಂತೆ. ಅಷ್ಟು ರಿಸ್ಕ್ ಎಲ್ಲ ತೊಗೊಂಡು ಮಾಡಿದಂಥ ಸಿನಿಮಾ BeladingalaBaale ಸಿನಿಮಾ. ಈ ಸಿನಿಮಾದಲ್ಲಿ ಅನಂತ್ ನಾಗ್ ಅವ್ರ ಸರ್ ಜೊತೆ ರಮೇಶ್ ಭಟ್ ಅವರು, ಸುಮನ್ ನಾಗರ್ಕರ್ ಅವರು, ರಮೇಶ್ ಭಟ್ ಅವರು, ಮತ್ತು ಬಿ ಸಿ ಪಾಟೀಲ್ ಅವರು, ಮತ್ತು ಅವಿನಾಶ್ ಅವರು, ಇವರೆಷ್ಟು ಜನ ಕೂಡ ಅದ್ಭುತವಾಗಿ ಮಾಡಿದ್ದಾರೆ. ಅನಂತ್ ನಾಗ್ ಸರ್ ಅವ್ರ ಕಲ್ಪನೆನೇ ಅದ್ಭುತ. ಅವಳು ಈ ಥರ ಇರ್ಬೋದಾ, ಈ ಥರ ಇರ್ಬೋದಾ ಅಂತ ಅಂದ್ಬಿಟ್ಟು ಕೊನೆ ಕ್ಲೈಮ್ಯಾಕ್ಸಲ್ಲಿ ಕೂಡ ಅವ್ರನ್ನ ತೋರ್ಸೋದಿಲ್ಲ ಈ ಥರ ಇರ್ಬೋದು ಅಂತ. ಅನಂತ್ ನಾಗ್ ಸರ್ ಅನ್ಕೋತಾರೆ ನನ್ನ ಕಲ್ಪನೆಯಲ್ಲೇ ಇರಲಿ ಅವರು, ಅವ್ರನ್ನ ನಾವು ಎದುರುಗಡೆ ನೋಡೋದೇ ಬೇಡ ಅಂತ ಅಂದ್ಬಿಟ್ಟು ಆ ಥರ ಒಂದು ಸಿನಿಮಾನ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಫಸ್ಟಿಂದ ಲಾಸ್ಟ್ವರೆಗೂ ಕೂಡ. ಈ ಸಿನಿಮಾ ತೊಂಬತ್ತ ಐದರ ರಿಲೀಸ್ ಆಗುತ್ತೆ. ರಿಲೀಸ್ ಆಗಿ ಯಾವ ಮಟ್ಟಿಗೆ ಯಶಸ್ಸು ತಗೊಳುತ್ತೆ ಅಂತಂದರೆ ಅಲ್ಲಿವರೆಗೂ ಅನಂತ್ ನಾಗ್ ಸರ್ ಬಂದಿದ್ದಂಥ ಸಿನಿಮಾಗಳು ಎಲ್ಲ ದಾಖಲೆಗಳನ್ನ ಆ ಸಿನಿಮಾ ಮುರಿಯುತ್ತೆ. ಈ ಸಿನಿಮಾ ಎಲ್ಲ ದಾಖಲೆಗಳನ್ನ ಮುರಿದು ಅನಂತ್ ನಾಗ್ ಸರ್ಗೆ ಒಂದು ಲವ್ ಸ್ಟೋರಿ, ಅಂದರೆ ಇಷ್ಟು ದಿನ ಕಾಮಿಡಿ ಸಿನಿಮಾಗಳು ಮಾಡ್ಕೊಂಡ್ ಬರ್ತಿದ್ರು, ಒಂದು ಲವ್ ಸ್ಟೋರಿ ಇಮೇಜ್ನ ಅವ್ರು ಕಟ್ಕೊಳ್ಳುತ್ತೆ. ಸುನೀಲ್ ಕುಮಾರ್ ದೇಸಾಯಿ ಅವ್ರಿಗೂ ಕೂಡ ಅವರು ಮಾಡ್ತಿದ್ದಂಥ ಸಿನಿಮಾಗಳಿಗಿಂತ ಬೇರೆ ಜನರಲ್ಲೇ ಈ ಸಿನಿಮಾ ಅವ್ರಿಗೊಂದು ಒಳ್ಳೆಯ ಹೆಸರು ತಂದು ಕೊಡುತ್ತೆ. ಇದಾಗಿತ್ತು BeladingalaBaale ಸಿನಿಮಾ ಬಗ್ಗೆ ಒಂದು ಅದ್ಭುತವಾದ ವಿಷಯಗಳು. ಮುಂದಿನ ವೇಳೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬೇರೆ ಸಿನಿಮಾ ಬಗ್ಗೆ ಮಾತಾಡೋದಕ್ಕೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದಗಳು.